ನಾಯಕನಹಟ್ಟಿ ಪಟ್ಟಣದಲ್ಲಿ ಫೆಬ್ರವರಿ 15ರಂದು ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪುತ್ಥಳಿಯ ಗುದ್ದಲಿ ಪೂಜೆ ನೆರವೇರಿಸಿದ್ದು ಯಾವ ಅನುದಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಚೌಡಪ್ಪ ಅವರು ಪ್ರಶ್ನೆ ಮಾಡಿದರು. ಪಟ್ಟಣದಲ್ಲಿ ಬುಧವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ರಕ್ಷಣಾ ಕ್ರಮಗಳೇನು? ಮೊಳಕಾಲ್ಮೂರು ಶಾಸಕ ಎನ್.ವೈ. ಗೋಪಾಲಕೃಷ್ಣರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದ ಗೋವಿಂದ ಕಾರಜೋಳ ಅವರು ಅನುದಾನ ನೀಡಿಲ್ಲ. ಯಾವ ಅನುದಾನದಲ್ಲಿ ಭೂಮಿ ಪೂಜೆ ನೆರವೇರಿಸಿದ್ದೀರಿ? ಸೂಕ್ತ ದಾಖಲೆಗಳು ಒದಗಿಸಿಕೊಡಬೇಕು ಅಂತ ಆಗ್ರಹಿಸಿದರು. ನಂತರದಲ್ಲಿ ಮಾತನಾಡಿದ ಅವರು ನಾಯಕನಹಟ್ಟಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಇನ್ನಿತರರು ಸೇರಿ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡುವುದಕ್ಕೆ ನಾವು ಯಾವುದೇ ರೀತಿಯ ಅಡ್ಡಿಪಡಿಸೋದಿಲ್ಲ. ಆದರೆ ಈ ವಿಚಾರ ಸಂಬಂಧಪಟ್ಟಂತೆ ನಾಯಕನಹಟ್ಟಿ ಹೋಬಳಿಯ ಮತ್ತು ಹೋಬಳಿಯ ವ್ಯಾಪ್ತಿಯ ಸರ್ವ ದಲಿತ ಸಂಘಟನೆಗಳನ್ನು, ಮುಖಂಡರುಗಳನ್ನು, ಸಾರ್ವಜನಿಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಬೇಕು ಅಂತ ನಮ್ಮ ಅಭಿಪ್ರಾಯವಾಗಿದೆ ಎಂದರು. ಅಂಬೇಡ್ಕರ್ ವಾದಿಗಳಾದ ಬಿ.ಟಿ. ಶಿವಕುಮಾರ್ ಮಾತನಾಡಿ ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಡೀತಾ ಇರುವ ವಿರೋಧಿಗಳಾದ ಕಾಂಗ್ರೆಸ್ ಪಕ್ಷದವರು, ಮನುವಾದಿ ಪಕ್ಷಗಳಾದ ಬಿಜೆಪಿ ಪಕ್ಷದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಗ್ರಹಗಳನ್ನು ನಿರ್ಮಾಣ ಮಾಡ್ತಾ ಇರುವುದು, ಅವರಿಗೆ ಜೈಕಾರ ಹಾಕ್ತಾ ಇರುವುದು ಇದು ರಾಜಕೀಯ ನಾಟಕವಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇನ್ನುಳಿದ ವರ್ಗಗಳ ಧಾರ್ಮಿಕ ಅಲ್ಪಸಂಖ್ಯಾತರ ಮತಗಳನ್ನು ಪಡೆಯುವ ಉದ್ದೇಶಕ್ಕಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ ಬಳಸಿಕೊಳ್ತಿದ್ದಾರೆ ಅಂತ ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿ, ಬಸವರಾಜ್, ಚೌಡಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಪಟ್ಟಣ ಪಂಚಾಯತಿಯ ಅಂಬೇಡ್ಕರ್ ಸರ್ಕಲಲ್ಲಿ ಮೊನ್ನೆ 15ನೇ ತಾರೀಕು 2ನೇ ತಿಂಗಳು ಅಂಬೇಡ್ಕರ್ ಪುತ್ಥಳಿಕೆನ ಗುದ್ದಲಿ ಪೂಜೆ ಮಾಡಿದ್ದಾರೆ. ಆದರೆ ಪೂಜೆ ಯಾವ ಥರ ಮಾಡಿದಾರಪ್ಪ ಅಂದರೆ ಅನುದಾನನೇ ಇಲ್ಲದಂಥ ಪೂಜೆ ಮಾಡಿದ್ದಾರೆ. ಒಂದು ಶಾಸಕರ ಅನುದಾನವೂ ಇಲ್ಲ, ಒಂದು MP ಅನುದಾನವೂ ಇಲ್ಲ, ಪಟ್ಟಣ ಪಂಚಾಯತಿ ಅನುದಾನವೂ ಇಲ್ಲ. ಯಾವ ಉದ್ದೇಶ ಇಟ್ಕೊಂಡು ಇವರು ಪುತ್ಥಳಿಕೆ ಮಾಡಿದಾರ, ಪೂಜೆ ಮಾಡಿದಾರ ಅಂತ ಗೊತ್ತಾಗುತ್ತಿಲ್ಲ ನಮಗೆ. ಮತ್ತು ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಪುತ್ಥಳಿಕೆ ಎಲ್ಲಿ ಮಾಡಬಾರದು ಅಂತ. ಯಾವ ಆಧಾರದ ಮೇಲೆ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇವರಿಗೆ ಕ್ರಮ ತಗೋಬೇಕಂತೇಳಿ ನಾವು ಕೇಳಿಕೊಳ್ಳುತ್ತೇವೆ.
2 ಫೆಬ್ರವರಿ ತಿಂಗಳಲ್ಲಿ 15ನೇ ತಾರೀಕು ಅಂಬೇಡ್ಕರ್ ಸರ್ಕಲಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಗುದ್ದಲಿ ಪೂಜೆ ಶಂಕುಸ್ಥಾಪನೆ ಮಾಡಿರ್ತಾರೆ. ಮಾನ್ಯ ಶಾಸಕರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಬಂದು ಪುತ್ಥಳಿ ಮಾಡಿರ್ತಾರೆ. ಅದು ಯಾವ ಅನುದಾನ, ಯಾವುದು 14 ಫೈನಾನ್ಸು ಇಲ್ಲ 15 ಫೈನಾನ್ಸು ಇಲ್ಲ ಪಟ್ಟಣ ಪಂಚಾಯತಿ ಅನುದಾನನೋ ಇಲ್ಲ ಶಾಸಕರ ಅನುದಾನನೋ ಇಲ್ಲ MP ಅನುದಾನನೋ, ಯಾವ ಅನುದಾನದಲ್ಲಿ ಅಲ್ಲಿ ಪುತ್ಥಳಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡ್ತಾರೆ ಗೊತ್ತಾಗ್ತಿಲ್ಲ. ಇದಕ್ಕೆ ಇದು ಉತ್ತರನೇ ಇಲ್ಲ ಇದಕ್ಕೆ. ಅದಕ್ಕೆ ನಮಗೆ ಉತ್ತರ ಬೇಕಾಗತ್ತೆ. ಯಾವ ಪುತ್ಥಳಿ, ಏನು, ಏನಕ್ಕೆ ಮಾಡ್ತಿದ್ದಾರೆ, ಅದನ್ನ ಯಾವ ಉದ್ದೇಶ, ಯಾವ ಅನುದಾನ ಗೊತ್ತಾಗ್ತಿಲ್ಲ. ಇದನ್ನು ನಾವು ಮನವರಿಕೆ ಮಾಡ್ತಿದ್ವಿ. ಇದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ. ಸರ್ಕಾರದ ಅನುದಾನನೋ ಇಲ್ಲ ಪ್ರೈವೇಟಿಂದು ಯಾವ ಅನುದಾನ ಗೊತ್ತಾಗ್ತಿಲ್ಲ ನಮಗೆ. ಇದಕ್ಕೆ ಉತ್ತರ ಕೊಡ್ಬೇಕು ಮಾನ್ಯ ಉದ್ಘಾಟನೆ ಮಾಡಿದ್ದಾರೆ ಯಾರು ಅಂತ.